You know, in Coorg community, again, nobody's ever entered film industry. I think I'm the first one in our whole community to have entered the industry.
Were people judgy?
You know, in Coorg community, again, nobody's ever entered film industry. I think I'm the first one in our whole community to have entered the industry.
Were people judgy?
ಮುಂಡಚಾಡಿರ rashmikamandanna ಅಲ್ಲ, ಆ ಪೆದಕೊಪ್ಪಕ್ಕೆ ಮೇಲ್ ಜುಮ್ಮಣ್ಣ ಚಾಯ್ ಎಂತಂಗಂಚಂಗಿ ஒரு kodavathi ಕುഞ്ഞಿ ದಾಡದು ಬಲ್ಯ ಬ್ಯಾಕ್ಗ್ರೌಂಡ್ ಅದು ಇಲ್ಲ ತನಕೆ ಮೇರು ನಟ ಅಮಿತಾಬ್ ಬಚ್ಚನ್ರ ಕೂಡ ಪೋಯ್ತವ್ರು ಆ್ಯಕ್ಟ್ ಮಾಡೋಲ್ಲಿಕ್ಕೆ ಎತ್ತಿ ತಿಪ್ಪಕ ಅವ ನಂಗಡ ಸ್ವತ್ತು ಕೊಡವಡ ஒரு ಸ್ವತ್ತು ಆ ಕುഞ്ഞಿ. ಅವ ಎಂತೋ ತಪ್ಪು ಮಾಡಿತಿಕ್ಕು. ಆ ವಿಡಿಯೋ ನಾನು ನೋಟ್ನ ஒரு 20 ಸೆಕೆಂಡ್ರ ஒரு ವಿಡಿಯೋ ಅತ್ಲು ಸುಮಾರು ಕಟ್ ಮಾಡಿತಿಕ್ಕು ಇನ್ನು ಮಿಂಜಕ್ಕೂ ಬಕ್ಕು ಸುಮಾರು. ಅವ bollywood ನಾನೇ ಫಸ್ಟ್ ಅಣ್ಣುವನ ಅಲ್ಲಿ ಎಂತೋ ಅಣ್ಣಿ ಪೈತಿಕ್ಕು ನಾನೇ ಇಂಡಸ್ಟ್ರಿಗೆ ಫಸ್ಟ್. ಆ ಚಿಲ್ಲರೆ ವಿಷಯತ್ನ ಜಾಸ್ತಿ ಮಾಡಿ ಆ ಕುഞ്ഞಿರ ஒரு ಥರ ಕಮ್ಮಿ ಥರ ಮಾಡೋದು ಛಾಯ. rashmika ಕುഞ്ഞಿಗೂ ನಾನು ಎಂತ ಅಣ್ಣಿಂಚಿಂಗ್ ಯಾವ ಚೆರಿಯ ஒரு 16 15 16 ವಯಸ್ಸಲ್ಲಿ ಕೊಡಗು ಬಿಟ್ಟಿದ್ದಿಕ್ಕು ಅವ ಅಲ್ಲ. ಅಂದ್ರೆ ನಾನು ಎಂತ ಅಣ್ಣಿಂಚಿಂಗಿ ಅವಕ್ಕೆ ಮನೇಲೇ ಅಣ್ಣುಂಡು ಅವು ಅಣ್ಣಿ ಕೊಡ್ಕೊಂಡು ಕುഞ്ഞಿ ನಾಳೆ ನೀನು ಪರಿಯೋನೆಲ್ಲ ಎಲ್ಲರೂ ನೋಟುವ ನೀನವ್ರು ನಲ್ಲ ಕುഞ്ഞಿ ಚಾಯ್ಕರ್ತಿ ಫಿಲ್ಮ್ ಇಂಡಸ್ಟ್ರಿ ಗೊತ್ತುಂಡಲ್ಲ ಅಕ್ಕಪಕ್ಕ ನೀನು ಕೊಡವ ನಾಡ ಕೊಡವ ಅನ್ನುವನಕ್ಕೆ ಕೊಡಗು ನಾಡ ಕೊಡಗು ನಾಡ ಕೊಡವ ನಾಡ ಅನ್ನುವನಕ್ಕೆ ನೀನು ಚಾಯ್ತೆ ತಕ್ಕ ಪರಿಯೊಂಡು ತಪ್ಪು ತಕ್ಕ ಪರಿಯೋಕ್ಕಾಗ ಅಣ್ಣಿ ಕೊಡ್ಕೊಂಡು. ಅಂದನೆ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ, ಜನರಲ್ ತಿಮ್ಮಯ್ಯ, ಹರದಾಸಪ್ಪನ ಅಪ್ಪಚಕವಿ, ಪಟೋಲೆ ಬೆಳಮೇಳ್ದಂತ ನಡಿಕೆರೆ ಚಿನ್ನಪ್ಪ ಹಿಂಗೆಲ್ಲ ಎಂತ ಅನ್ಸಿಂಗಿ ನಂಗಕ್ಕೆ ಹಿಂಗೆ ಪರ್ಸನಲ್ ಆಯ್ತು ಒಂದು ತಂತ್ಲೆ ಚೆಪ್ಪು ತಂತ್ಲೆ ನಿಧಿ ತಂತ್ಲೆ ಅಚ್ಚ ಹಂಗೆ ಎಂತ ಅನ್ಸಿಂಗಿ ಇಡೀ ಕೊಡವ ಅನ್ನುವಂಥ ஒரு ಕಮ್ಯುನಿಟಿಗೆ ஒரு ನಿಧಿ ರನ್ಕೆ ಹಿಂಗ ಅಂತ ಹಿಂಗಳ ನಂಗೆ ದಾರೇ ಆಡು ನಂಗಡ ಕುಂಜಿ ನಂಗೆ ಎಲ್ಲ ತರತ್ಲಿಕ್ಕ ಗ್ಲೋಬಲ್ ಆಯ್ಪೋಯ್ತಲ್ಲ ಎಲ್ಲಕ್ಕೆಲ್ಲ ಗೊತ್ತಿಲ್ಲ. ಭಾಷೆ ಮರಂದನುಂಡು, ಉಡುಪು ಮರಂದನುಂಡು, ತಿಂಡಿ ಮರಂದನುಂಡು. ಇನ್ನೆಲ್ಲ ಇಪ್ಪಕ್ಕ ಮಕ್ಕಳ ಆಪಚ್ಚ ಬಲ್ಚಿ ಕೂಟೊಂಜಿ ನಂಗಡ ಕಮ್ಯುನಿಟಿ ಕೂಟಿಂಡು ನಲ್ಲದು ಮಾಡೋಣ ಸಮಾಜತ್ರ ಎಲ್ಲಕ್ಕೂ ನಾನು ஒரு ಕಮ್ಯುನಿಟಿಗೆ ಇಡೀ ಸೊಸೈಟಿಗೆ ஒரு ಸಮಾಜಕ್ಕೆ ஒரு ದೇಶಕ್ಕೆ ಹಿಂಗೆ ನಲ್ಲದು ಮಾಡೋನಿಕೆ ನಂಗೆ ಹಿಂಗಳ ಪ್ರಯತ್ನ ಪಟ್ಟಿತ್ತು ಬಟ್ಟೆ ಕೂಟುಂಡು ಅನ್ನೋದು ನಾಡ ಆಸೆ. ஒரு ಅವ್ವಣ್ಣನಿಗೆ ನಾನು ಹೇಳು ಅವಕ್ಕೆ rashmika ಕುഞ്ഞಿಗೂ ನಾನು rashmika ನೀನೆಂತ ಅನ್ನೋದು ಅಣ್ಣಿ ಪೈತಿಕೋವ ಅಚ್ಚಂಗಿ ಮಿಂಜಕ್ಕೆ ನಿಂತಿದ್ಯಾ ಇದು ಇದು ತಪ್ಪು ಹೇಳಿಕೆ ನಾಪ ಎಲ್ಲರಿಗೂ ಅಂಚಿಗೆ ಕೊಡವಾಭಿಮಾನ ಉಳ್ಳೆಂಗಳೇ ಪಾರಿಬೋ ಇಲ್ಲಿ ಇದು ಎನಗೆ ನನ್ನ ಎನಗೆ ಇಂದ ನಡ್ಚಿಂದು ಎನಗಂಚಿ ನಂಬಲಾಯ್ತಿಪ್ಪ ನಂಗಡ ಕೊಡವ ನಂಗಳ ಇಂದನ ಬುಟ್ಟು ಕೊಡ್ತತಲ್ಲ ಈ ಚಿಚ್ಚನೆಲ್ಲ ಆ್ಯಕ್ಟರ್ಸ್ನೆಲ್ಲ ಅಯ್ಯೋ ಇಲ್ಲೇ ಅಣ್ಣು ನಾನೇ ಇಂದ ಅಣ್ಣಿ ಅಂತಲ್ಲ ಅನ್ನುವಂಥವ್ರು ನಂಬಲ್ಲ. ಆ ನಂಬಲಕ್ಕೆ ಬಟ್ಟೆ ಕೊಡ್ಕೋತೆ ಚಾಯ್ತು ಜ್ಞಾನ ಮಾಡಿತ ತಕ್ಕ ಪರಿಮವ నాకు ನಿನ್ನ ತುಂಬ ಖುಷಿ ಉಂಟು.